ಚಿಕ್ಕಬಳ್ಳಾಪುರ: ಮತಗಳ್ಳರೇ ಅಧಿಕಾರ ಬಿಡಿ ಎಂಬ ಘೋಷಣೆಗಳೊಂದಿಗೆ ನಗರದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಯಾಸ್ಮಿನ್ ತಾಜ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಮೇಣದ ಬತ್ತಿಯೊಂದಿಗೆ ಪ್ರತಿಭಟಿಸಿದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಮತಗಳ್ಳತನದ ವಿರುದ್ಧ ಧಿಕ್ಕಾರ ಕೂಗಿ ಮತಗಳ್ಳರೇ ಅಧಿಕಾರ ಬಿಡಿ ಎಂದು ಘೋಷಣೆ ಕೂಗಿದ್ರು. ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಯಾಸ್ಮಿನ್ ತಾಜ್ ಮಾತನಾಡಿ, ಮತಗಳ್ಳತನ ಕುರಿತು ಸಂಸದರಾದ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇಂಚಿಂಚಾಗಿ ಬಿಚ್ಚಿಟ್ಟಿದ್ದಾರೆ. ಒಬ್ಬ ಮತದಾರ ಬೇರೆ ಬೇರೆ ಕಡೆ ಮತ ಹಕ್ಕು ಪಡೆದಿರುವ ಬಗ್ಗೆ ಕೂಡ ರಾಹುಲ್ ಗಾಂಧಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಮತಗಳ್ಳತನ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಉಂಟು ಮಾಡುತ್ತಿದೆ. ನಮ್ಮ ಮತ ನಮ್ಮ ಹಕ್ಕು. ಮತಗಳ್ಳತನದ ದೇಶಕ್ಕೆ ಮಾರಕ. ಕೂಡಲೇ ಮತಗಳ್ಳತನದ ಬಗ್ಗೆ ತನಿಖೆ ನಡೆಸಬೇಕೆಂದು, ಮತದಾರರ ಪಟ್ಟಿಯನ್ನು ಶುದ್ಧಗೊಳಿಸಬೇಕು, ಮತಗಳ್ಳತನಕ್ಕೆ ಅವಕಾಶ ನೀಡಬಾರದು ಎಂದರು. ಮಮತಾ ಮೂರ್ತಿ, ಅಣ್ಣಮ್ಮ, ವೆಂಕಟಲಕ್ಷ್ಮಮ್ಮ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಯಾಸ್ಮಿನ್ ತಾಜ್. ಇವತ್ತಿನ ದಿನಗಳಲ್ಲಿ ಏನೊಂದು ಮತಗಳ್ಳತನ ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಡೆ ರಾರಾಜಿಸ್ತಾ ಇದೆ. ಇದರ ವಿರುದ್ಧವಾಗಿ ನಾವು ಒಂದು ಎಲ್ಲ ಕಡೆನೂ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಏನ್ ಮತಗಳ್ಳತನ ಅನ್ನೋದು ನಡೀತಾ ಇದೆ, ಇದು ನಮ್ಮ ಮತ ನಮ್ಮ ಹಕ್ಕು ಹಾಗೂ ನಮ್ಮ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಉಂಟನ್ನ ಮಾಡ್ತಾ ಇದೆ. ಒಂದೇ ಮತವನ್ನ ಹಲವಾರು ಕಡೆಗಳಲ್ಲಿ ಇರಿಸಿದ್ದು, ಈ ರೀತಿ ಕೆಲವು ಪಕ್ಷಗಳು ತಮ್ಮ ಸ್ವಾರ್ಥಕ್ಕಾಗಿ ಇದನ್ನ ಉಪಯೋಗಿಸ್ಕೊಂಡು ನಮ್ಮ ಒಂದು ದೇಶದ ಶಕ್ತಿಗೆ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಆದ್ರಿಂದ ಈ ಮತಗಳ್ಳತನ ಏನಿದೆ, ಮುಂದಿನ ದಿನಗಳಲ್ಲಿ ಕೂಲಂಕುಷವಾಗಿ ಅನ್ವೇಷಣೆಯನ್ನ ಮಾಡಿ, ಇನ್ವೆಸ್ಟಿಗೇಷನ್ ನಡೆಸಿ, ಎಲ್ಲೆಲ್ಲಿ ಮತಗಳ್ಳತನ ಆಗಿದೆ, ಮತದಾರರ ಪಟ್ಟಿಯಲ್ಲಿ ಎಲ್ಲೆಲ್ಲಿ ಒಂದು ಬೇಡದ ಇರುವಂತ ಮತಗಳನ್ನ ಸೇರಿಸಿದ್ದಾರೆ, ಒಂದೇ ಮತದಾನವನ್ನು ಹಲವಾರು ರೀತಿಯಲ್ಲಿ ಹಲವಾರು ಕಡೆ ಹಾಕಿದ್ದಾರೆ. ಇದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಇದನ್ನೆಲ್ಲ ತೆಗೆಸಿ ಮತದಾನ ಪಟ್ಟಿಯನ್ನ ಏನೋ ಒಂದು ಪ್ಯೂರ್ ಆಗಿ ಶುದ್ಧವಾಗಿ ಇರಿಸಬೇಕಾಗಿ ನಮ್ಮ ಈ ಒಂದು ಹೋರಾಟ ನಡೀತಾ ಇದೆ.